ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ L Ramanaik Multitech YouTube channel. ಇಂದು ನಾವು ಸಹನೆಯಿಂದ ಸಿದ್ಧಿ ಹೇಗೆ ಪಡೆಯಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಹಂಚಿಕೊಳ್ತಾ ಇದ್ದೇವೆ. ಸಮಾಜದ ಒಬ್ಬ ವ್ಯಕ್ತಿಯು ಕುಗ್ಗುವಿಕೆ ನುಡಿಯಿಂದ ಸಹಪಾಠಿಗಳಿಂದ ಅಪಹಾಸ್ಯಕ್ಕೆ ಗುರಿಯಾಗ್ತಾನೆ. ಇದರಿಂದ ಆ ವ್ಯಕ್ತಿಗೆ ಹಿನ್ನಡೆ ಆಗುತ್ತೆ. ಬಾಲ್ಯದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ಇವನ ಚಿಕ್ಕಪ್ಪ ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡಿಸ್ತಿರ್ತಾನೆ. ಆದರೆ ಈತ ನ್ಯಾಯಾಲಯದಲ್ಲಿ ದೂರುಕೊಂಡ. ಆದರೆ ಈತನ ಮಾತಿಗೆ ಬೆಲೆ ಸಿಗಲಿಲ್ಲ. ಇದರಿಂದ ಕುಗ್ಗದೆ ಹೇಗಾದರೂ ಮಾಡಿ ಸಹನೆಯಿಂದ ತನ್ನ ಕುಗ್ಗುವಿಕೆ ದೋಷವನ್ನು ಸರಿಪಡಿಸಬೇಕೆನ್ನುತ್ತಾ ಹಠ ತೊಟ್ಟನು. ಆದರೆ ಹಲವು ತೊಡಕುಗಳು ಎದುರಿಸಿದ. ನಿರಂತರ ಪ್ರಯತ್ನದಿಂದ ದೌರ್ಬಲ್ಯವನ್ನು ಗೆದ್ದು ಬಿಟ್ಟ. ಒಬ್ಬ ವೈದ್ಯನ ಹೇಳಿಕೆಯಂತೆ ನಾಲಿಗೆ ಮೇಲೆ ಬೆಣಚು ಕಲ್ಲುಗಳನ್ನಿಟ್ಟು ಸ್ಪಷ್ಟ ಗಟ್ಟಿಯಾಗಿ ಶಬ್ದಗಳನ್ನು ಉಚ್ಚರಿಸಿದ. ದಿನವೂ ಸಮುದ್ರದ ಬಳಿ ನಿಂತು ಮಾತಾಡತೊಡಗಿದ. ಮನೆಯಲ್ಲಿ ಕನ್ನಡಿ ಮುಂದೆ ನಿಂತು ಹಾವಭಾವ ನೋಡಿ ಮಾತನಾಡುತ್ತಿದ್ದ. ಮೂರು ವರ್ಷ ಅಜ್ಞಾತವಾಸದಿಂದ ಹೊರಬಿದ್ದಾಗ ಜ್ಞಾನದ ನಿಧಿಯಾದ. ಈತನೇ ಗ್ರೀಕ್ನ ಡೆಮೋಸ್ತನಿಸ್. ಗ್ರೀಕ್ ದೊರೆ ಫಿಲಿಪ್ ಹೇಳಿದ ಹಾಗೆ ಇಡೀ ಜಗತ್ತನ್ನೇ ಜಯಿಸಬಹುದು, ಆದರೆ ಡೆಮೋಸ್ತನಸ್ನ ನಾಲಿಗೆಯನ್ನು ಜಯಿಸುವುದು ಅಸಾಧ್ಯ. ವಾಗ್ದೇವಿ ಅವನ ನಾಲಿಗೆಯಲ್ಲಿ ನಲಿದೊಲಿದು ನರ್ತಿಸುತ್ತಿದ್ದಳು. ಈತನ ಸಹನೆಯೇ ತಾಳ್ಮೆ ಅದ್ವಿತೀಯವಾಗಿತ್ತು. ಡಾಕ್ಟರ್ ಅಂಬೇಡ್ಕರ್ ವಿದೇಶದಲ್ಲಿದ್ದಾಗ ತಮ್ಮ ಅಧ್ಯಯನ ಅಭ್ಯಾಸದಲ್ಲಿ ಮುಳುಗುತ್ತಿದ್ದ. ಜ್ಞಾನ ಪಿಪಾಸುವಿಗೆ ನಿದ್ರೆ ಮತ್ತು ಸುಖ ಇಲ್ಲ ಎಂಬ ಸುಭಾಷಿತ ಅವರ ಪಾಲಿಗೆ ಅಕ್ಷರಶಃ ನಿಜವಾಗಿತ್ತು. ಎಲ್ಲೂ ಸಮಯ ವ್ಯರ್ಥ ಮಾಡದೆ ಸಹನೆಯಿಂದ ವಿವೇಚನೆಯಿಂದ ಅಧ್ಯಯನದಲ್ಲಿ ತೊಡಗಿದ್ದನು. ಮಹತ್ ಕಾರ್ಯಗಳು ಹಠಾತ್ ಬಲದಿಂದಲ್ಲ, ನಿರಂತರ ಪರಿಶ್ರಮದಿಂದ ಸಾಧ್ಯ ಎಂದು ಡಾಕ್ಟರ್ ಜಾನ್ಸನ್ ಹೇಳಿದ. ಅಂತೆಯೇ ಕೊಲಂಬಸ್ ಅವನ ಸಂಗಡಿಗರಿಂದ ಬೇಜಾರಾಗದೆ ಏಕಾಂಗಿಯಾಗಿ ಹಡಗನ್ನು ತಿರುಗಿಸಿ ಹೊಸ ಜಗತ್ತನ್ನು ಕಂಡುಹಿಡಿದ. ಆತನ ಸಹನೆಯೇ ಕಾರಣ. ಜೇಮ್ಸ್ ವ್ಯಾಟ್ ಮೂವತ್ತು ವರ್ಷಗಳ ಕಾಲ ನಿರಂತರ ಶ್ರಮದಿಂದ ಸ್ಟೀಮ್ ಯಂತ್ರವನ್ನು ಪೂರ್ಣಗೊಳಿಸಿದ. ಪಿಚ್ ಬ್ಲೆಂಡ್ ಅದರಿಂದ ರೇಡಿಯಂ ಅನ್ನು ಬೇರ್ಪಡಿಸಲು ಕ್ಯೂರಿ ದಂಪತಿಗಳು ನಾಲ್ಕು ವರ್ಷಗಳ ಕಾಲ ನಿರಂತರ ಶ್ರಮಪಟ್ಟು ಯಶಸ್ಸು ಕಂಡರು. ಒಂಬತ್ನೂರು ಬಾರಿ ವಿಫಲನಾದ ಎಡಿಸನ್ ವಿದ್ಯುತ್ ದೀಪ ಆವಿಷ್ಕಾರ ಮಾಡಿದ್ದು ಅವರ ತಾಳ್ಮೆಯಿಂದ ಪ್ರಯತ್ನಿಸಿದ್ದೇ ಕಾರಣ. ಸರ್ ಐಸಕ್ ನ್ಯೂಟನ್ ಬರೆದಿದ್ದ ಹಾಳೆಯೊಂದನ್ನು ತನ್ನ ಸಾಕು ನಾಯಿ ಉರಿತಿದ್ದ ಮೇಣದ ಬತ್ತಿಯನ್ನು ಆ ಬರೆದ ಹಾಳೆಯ ಮೇಲೆ ಕೆಡವಿತು, ಸುಟ್ಟು ಹೋಯಿತು. ಆದರೆ ಸರ್ ಐಸಕ್ ನ್ಯೂಟನ್ ಧೃತಿಗೆಡದೆ ಮತ್ತೊಮ್ಮೆ ನಿರಂತರ ಪ್ರಯತ್ನದಿಂದ ಮಾಡಿ ಮುಗಿಸಿಬಿಟ್ಟ. ವಯಸ್ಸಿಗೂ ಯಶಸ್ಸಿಗೂ ಸಂಬಂಧ ಕಲ್ಪಿಸಲು ಸಾಧ್ಯವಿಲ್ಲ. ಸಂಯಮ ಸಹನೆಯಿಂದ ಸಿದ್ಧಿಯನ್ನು ಪ್ರಸಿದ್ಧಿಗೊಳಿಸಬೇಕು. ಸ್ನೇಹಿತರೆ, ಇವತ್ತಿನ ಮಾಹಿತಿ ಇಷ್ಟಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಅಷ್ಟು ಮಾಹಿತಿಯಿಂದ ಸಿಗೋಣ. ಧನ್ಯವಾದ.
ಆತ್ಮೀಯರೇ, ಈ ಕೆಳಗೆ ಕಾಣದಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೂವತ್ತೆರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಾಗಿದೆ. ದಯವಿಟ್ಟು ವೀಕ್ಷಿಸಿ.